ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಬಾವುಣಿಕೆಯ ಬೇರು ಅಮ್ಮ ತಾಯಿಯ ಕುರಿತ ಲೇಖನಗಳ ಸಂಗ್ರಹ ಎಂಬ ಸಂಪಾದಿತ ಕೃತಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಸಂಪಾದಕರು ಪ್ರೊಫೆಸರ್ ಕಟಾವಿರ್ನಳ್ಳಿ ನಾಗರಾಜರವರು. ಇವರು ವೃತ್ತಿಯಲ್ಲಿ ಪ್ರಾಧ್ಯಾಪಕರಾಗಿದ್ದು ಪ್ರಾಂಶುಪಾಲರಾಗಿ ನಿವೃತ್ತಿಯನ್ನು ಹೊಂದುತ್ತಾರೆ. ಇಡೀ ಪ್ರಪಂಚದಲ್ಲಿ ತಾಯಿ ಪ್ರೀತಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಇಂತಹ ತಾಯಿ ಬಗ್ಗೆ ಅಪಾರವಾದ ಪ್ರೀತಿಯನ್ನ ಹೊಂದಿದ್ದಂತಹ ಪ್ರೊಫೆಸರ್ ಕಟಾವಿರ್ನಳ್ಳಿ ನಾಗರಾಜುರವರು ತಮ್ಮ ತಾಯಿಯನ್ನ ಕಳ್ಕೊಳ್ತಾರೆ. ಆ ನಂತರ ತಾಯಿ ಬಗ್ಗೆ ಕುರಿತು ಒಂದು ಪುಟ್ಟಮ್ಮಯ್ಯ ಅಂತ ಕಾದಂಬರಿಯನ್ನು ಸಹ ಹೊರತರ್ತಾರೆ. ಇನ್ನು ಹೆಚ್ಚಿನದಾಗಿ ಏನನ್ನಾದ್ರೂ ಮಾಡ್ಬೇಕು ಅಂತ ಯೋಚಿಸಿ ಸುಮಾರು 16 ಲೇಖಕರಿಂದ ತಾಯಿಯ ಕುರಿತಾಗಿರ್ತಕ್ಕಂಥ ಲೇಖನಗಳನ್ನ ಸಂಗ್ರಹಿಸಿ bavunikeya beru amma ಎಂಬ ಪುಸ್ತಕ ರೂಪದಲ್ಲಿ ಅವರು ಇದೇ ತಿಂಗಳ 23ನೇ ತಾರೀಕು ಹೊರತರ್ತಾ ಇದ್ದಾರೆ. ಈ ಒಂದು ಸಂಗ್ರಹ ಮಾಲಿಕೆಯಲ್ಲಿ ಕೆಲವು ಲೇಖನಗಳು ಅಮ್ಮನ ಕುರಿತಾಗಿರ್ತಕ್ಕಂಥ ಪದ್ಯಗಳ ರೂಪದಲ್ಲಿರ್ತವೆ. ಇನ್ನು ಕೆಲವು ಲೇಖನದಲ್ಲಿ ಅಮ್ಮನ ಕುರಿತಾಗಿರ್ತಕ್ಕಂಥ ಪದ್ಯಗಳು ವಚನ ರೂಪದಲ್ಲಿರೋದನ್ನ ನಾವು ಕಾಣಬಹುದು. ಹೆಚ್ಚಿನ ಲೇಖನಗಳು ಬುಡಕಟ್ಟು ಸಮುದಾಯದಲ್ಲಿ ಮಹಿಳೆ ಎದುರಿಸ್ತಿರ್ತಕ್ಕಂಥ ಕಷ್ಟಗಳ ಬಗ್ಗೆ ತಿಳಿಸ್ತಾ ಹೋಗ್ತವೆ. ಅದರಲ್ಲಿ ಮುಖ್ಯವಾಗಿ ಜುಂಜಪ್ಪನ ತಾಯಿ ಚಿನ್ನಮ್ಮ ಗಂಡನಿಂದ ದೂರ ಆದ್ರೂ ಸಹ ಮಕ್ಕಳನ್ನ ಪಡೆದ್ಲು, ದೇವರ ಕೃಪೆಗೆ ಪಾತ್ರಳಾಗಿದ್ಲು. ಇದರಿಂದ ಸಮಾಜದ ಕೆಂಗಣ್ಣಿಗೆ ಗುರಿಯಾದ್ಲು. ಕೊನೆಯದಾಗಿ ಮಗನಿಂದಲೇ ಅವಳು ಅಗ್ನಿ ಪರೀಕ್ಷೆಗೆ ಒಳಗಾಗ್ತಾಳೆ. ಎಲ್ಲ ಅಗ್ನಿ ಪರೀಕ್ಷೆಗಳನ್ನ ಜಯಿಸಿ ಅವಳು ಸತಿಯಾಗ್ತಾಳೆ ಅನ್ನೋದನ್ನ ಸುಮಾರು ಲೇಖನಗಳು ತಿಳಿಸ್ಕೊಡ್ತವೆ. ಇಲ್ಲಿ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಲೇಖನ ಶಿವಾಜಿ ಮತ್ತೆ ಜೀಜಾಬಾಯಿಯರ್ದು. ಜೀಜಾಬಾಯಿ ಗಂಡನಿದ್ರೂನು ಸಹ ಗಂಡನಿಂದ ದೂರ ಆಗಿ ಮರಾಠರ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣಳಾಗ್ತಾಳೆ. ಇದರಿಂದನೇ ಗೊತ್ತಾಗತ್ತೆ ಅವಳು ಎಷ್ಟೊಂದು ಕಷ್ಟಗಳನ್ನ ಅನುಭವಿಸಿರಬಹುದು. ಮತ್ತೆ ಇನ್ನೂ ಒಂದು ಮುಖ್ಯವಾಗಿರ್ತಕ್ಕಂಥ ಲೇಖನ, ಮನುಷ್ಯರ ಪ್ರೀತಿಗಿಂತ, ಮನುಷ್ಯರಲ್ಲಿ ತಾಯಿ ಪ್ರೀತಿಗಿಂತ ಪ್ರಾಣಿಗಳಲ್ಲಿ ತಾಯಿ ಪ್ರೀತಿ ಯಾವ ತರ ಭಿನ್ನವಾಗಿರುತ್ತೆ. ಹುಲಿ ತುಂಬಾ ಕ್ರೂರ ಪ್ರಾಣಿ, ಆದ್ರೂ ಸಹ ತನ್ನ ಮರಿಗೆ ಯಾವ ತರ ಪ್ರೀತಿಯನ್ನ ಅದು ತೋರಿಸುತ್ತೆ ಅನ್ನೋದನ್ನ ಲೇಖಕರು ತುಂಬಾ ಸೊಗಸಾಗಿ ವರ್ಣಿಸಿದ್ದಾರೆ. ಇನ್ನೂ ಸುಮಾರು ಲೇಖಗಳು, ಇನ್ನೂ ಕೆಲವು ಲೇಖನಗಳಲ್ಲಿ ನಮ್ಮ ಸುತ್ತಮುತ್ತ ಇರತಕ್ಕಂತ ನೋಡ್ತಕ್ಕಂತ ತಾಯಿಯಂದಿರು ಪ್ರೀತಿಯಿಂದ ವಂಚಿತರಾಗಿದ್ರು ಸಹ ತಮ್ಮ ಪ್ರೀತಿಯನ್ನ ಇಡೀ ಸಮಾಜಕ್ಕೆ ಧಾರೆ ಎರಿತಾರೆ ಅನ್ನೋದನ್ನ ತಿಳಿಸ್ಕೊಡ್ತವೆ. ಇನ್ನೂ ಒಂದು ಲೇಖನದಲ್ಲಿ ತಾಯಿ ಡಾಂಬಿಕವಾಗಿ ದೇವರನ್ನ ಹುಡುಕೊಂಡು ಹೋಗೋದಿಲ್ಲ, ಬದಲಾಗಿ ತಾನು ಮಾಡೋ ಕೆಲಸದಲ್ಲೇ ದೇವರನ್ನ ಕಾಣ್ತಾ ತನ್ನ ಪ್ರೀತಿಯನ್ನ ಮಕ್ಕಳಿಗೆ ಧಾರೆ ಎರಿತಾಳೆ, ತಿದ್ದಿ ತೀಡಿ ಬೆಳೆಸ್ತಾಳೆ ಅನ್ನೋದನ್ನ ಸಹ ನಾವು ಕಾಣಬಹುದು.
ಕೊನೆಯ ಲೇಖನದಲ್ಲಿ ಎಲ್ಲಾ ಲೇಖನಗಳನ್ನ ಕುರಿತು ಚಿಕ್ಕದಾಗಿ ಚೊಕ್ಕದಾಗಿ ಅವರ ಅನಿಸಿಕೆಯನ್ನ ತಿಳಿಸಿದ್ದಾರೆ. ಈ ಪ್ರಸ್ತುತ ಸಮಾಜದಲ್ಲಿ ವಿಭಕ್ತ ಕುಟುಂಬಗಳು ಹೆಚ್ಚಾಗಿದ್ದು ಅವಿಭಕ್ತ ಕುಟುಂಬಗಳು ಕಣ್ಮರೆ ಆಗ್ತಿರೋದನ್ನ ನಾವು ಕಾಣಬಹುದು. ಅನೇಕ ಕಾರಣಗಳಿಂದ ತಂದೆ ತಾಯಿಯರನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಇಂತಹ ಪರಿಸ್ಥಿತಿಯಲ್ಲಿ ತಾಯಿಯ ಕುರಿತಾದ ಲೇಖನಗಳ ಸಂಗ್ರಹ ಮಾಲಿಕೆ ತುಂಬಾ ಅತ್ಯವಶ್ಯಕ ಅಂತ ನಾನಾದ್ರೂ ಭಾವಿಸ್ತಾ ಈ ಪುಸ್ತಕವನ್ನ ನೀವು ಓದಿ ನಿಮ್ಮ ಮಕ್ಕಳ ಹತ್ರನೂ ಓದಿಸಿ ಅಂತ ಕೇಳ್ಕೊಳ್ತೇನೆ.